ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel. So ಮೊದಲಿಗೆ ವ್ಲಾಗ್ ನೋಡ್ತಿರೋರು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗದೇ ನೋಡ್ತೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವ್ಲಾಗ್ ನಿಮ್ಗೆ ಏನಾರು ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ ಅಂತ ಹೇಳ್ತಾ ಒನ್ಸ್ ಅಗೇನ್ welcome back. ಅದೇನಪ್ಪ ವ್ಲಾಗ್ ಸ್ಟಾರ್ಟಿಂಗಲ್ಲೇ ಗೋಡೆಗಳನ್ನೆಲ್ಲ ತೋರಿಸ್ತಾ ಇದ್ದೀನಲ್ಲ ಅಂತ ಹೇಳಿ ಅನ್ಕೋಬೋದು. ಸೊ ಇದು ಬಂದು ನಮ್ಮ ಅಮ್ಮನ ಮನೆಯಲ್ಲಿ ವಾಲ್ ಪೇಪರ್ನ ಹಾಕ್ಸಿರೋದು. ಸೊ ಗೋಡೆ ಎಲ್ಲ ಸ್ವಲ್ಪ ಏನಂತೀವಿ ಮಾಯಿಶ್ಚರೆಲ್ಲ ಆಗಿಬಿಟ್ಟು ತೇವ ಆ ತೇವಾಂಶಕ್ಕೇನೆ ಆ ಬಬಲ್ಸ್ ಥರ ಬಂದ್ಬಿಟ್ಟಿತ್ತು. ಸೊ ಕೆಳಗಡೆ ಮಾತ್ರ ಸ್ವಲ್ಪ ಆ ರೀತಿ ಆಗಿತ್ತು, ಮೇಲ್ಗಡೆ ಎಲ್ಲ ಗೋಡೆ ಚೆನ್ನಾಗಿತ್ತು. ಸೊ ಒಂದು ಲಿವಿಂಗ್ ಹಾಲಲ್ಲೂ ಹಾಗಾಗಿತ್ತು, ಮತ್ತು ಅಮ್ಮನ ಬೆಡ್ರೂಮಲ್ಲಿ ಕೂಡ ಅದೇ ರೀತಿ ಪ್ರಾಬ್ಲಮ್ ಆಗಿತ್ತು. ಸೊ ಹಾಗಾಗಿ ಅಂದರೆ ಪೇಂಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ರು ಕೂಡ ನೋಡೋಣ ಒಂದ್ಸತಿ ವಾಲ್ ಪೇಪರೆಲ್ಲ ಇವಾಗೆಲ್ಲ ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಡಿಸೈನ್ಸ್ ಎಲ್ಲ ಬಂದಿದೆಯಲ್ಲ, ಒಂದ್ಸತಿ ಟ್ರೈ ಮಾಡಿ ನೋಡೋಣ ಅಂತ ಅನ್ನಿಸ್ಬಿಟ್ಟು ಸೊ ಇವ್ರನ್ನ ಕರೆಸಿದ್ವಿ. ಈ ವಾಲ್ಪೇಪರ್ ಡಿಸೈನ್ಸ್ ಎಲ್ಲ ಸೆಲೆಕ್ಟ್ ಮಾಡಿದ್ವಿ. ಸೊ ಮಾರನೇ ದಿವಸನೇ ಬರ್ತೀವಿ ಅಂತ ಹೇಳಿದ್ರು, ಹಾಗೆ ಬಂದು ಹಾಕ್ಕೊಡ್ತಾ ಇದ್ದಾರೆ. ಅಂದರೆ ಸರ್ವಿಸ್ ಚೆನ್ನಾಗಿದೆ, ಹೇಳಿದ ತಕ್ಷಣವೇ ಬಂದು ಏನಿದೆ ಅದು ವಾಲ್ಪೇಪರ್ಸ್ ಎಲ್ಲ ನೀಟಾಗಿ ಸ್ಟಿಕ್ ಮಾಡಿಕೊಟ್ರು. ಕೆಲಸ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು. ಒಂದು ಸ್ವಲ್ಪನೂ ಎಲ್ಲೂ ರಿಂಕಲ್ಸ್ ಬರ್ದಲ್ಲ ಇರೋ ಹಾಗೆ ನೀಟಾಗಿ ಎಲ್ಲ ಮಾಡಿದ್ದಾರೆ. ಸೊ ಪೇಂಟ್ ಮಾಡಿರೋಂಥ ಗೋಡೆ ಮೇಲೆ ಸ್ಟಿಕ್ ಮಾಡೋದನ್ನು ನೀವು ನೋಡ್ತಾ ಇರ್ಬೋದು. ಚೆನ್ನಾಗಿದೆ ಡಿಸೈನ್ ಕೂಡ. ಸೊ ಫಿನಿಶಿಂಗ್ ಆದಮೇಲೆ ಓವರ್ ಆಲ್ ಡಿಸೈನ್ ಯಾವ ರೀತಿ ಕಾಣುತ್ತೆ ಅಂತ ಹೇಳಿ ನಾನು ತೋರಿಸ್ತೀನಿ. ಸೊ ಇದಿಷ್ಟು ಒಂದು ಕಡೆ ವಾಲ್ಪೇಪರೆಲ್ಲ ಅವ್ರು ಬಂದು ಮಾಡ್ತಾಯಿದ್ರು, ಇನ್ನೊಂದು ಕಡೆ ನಮ್ಮಮ್ಮ ಇನ್ನು ಮಾಲಮಿ ಹಬ್ಬಕ್ಕೆ ಪ್ರಿಪ್ರೇಷನ್ ಎಲ್ಲ ನಡೀತಾ ಇತ್ತು. ಅಂದರೆ ಚಕ್ಲಿ ಹಿಟ್ಟು ಬೀಸೋದಕ್ಕೆ ಅಕ್ಕಿ ಎಲ್ಲ ತೊಳೆದು ಒಣಗ್ಸೋಕ್ಕೆ ಅಂತ ಇಟ್ಟಿದ್ರು. ಇನ್ನು ಅದು ಪ್ರಿಪ್ರೇಷನ್ ಅಂದರೆ ತಿಂಡಿಗಳೆಲ್ಲ ಮಾಡ್ಕೊಳ್ಬೇಕಾಗಿತ್ತು ಒಂದೊಂದೇ. ಸೊ ಈ ವಾಲ್ ಪೇಪರ್ ಅಂಟಿಸ್ಬಿಟ್ಟು ಅದೆಲ್ಲ ಫಿನಿಶ್ ಆದಮೇಲೆ ಮಾರನೇ ದಿವಸದಿಂದ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಮ್ಮ ಅಮ್ಮ ಎಲ್ಲ ರೆಡಿ ಮಾಡಿದ್ದಾರೆ. ನಮ್ಮ ಅಮ್ಮನ ಮನೆ ಕಡೆ ಸಿಹಿ ಮಾಡೋದ್ರಿಂದ ಎಲ್ಲ ತಿಂಡಿಗಳು ಮಾಡ್ತಾರೆ. ಸೊ ಅದೆಲ್ಲ ಇನ್ನೂ ಪೆಂಡಿಂಗ್ ಇದೆ, ಒಂದೊಂದೇ ಒಂದೊಂದೇ ಮಾಡ್ಕೊಳ್ಬೇಕಾಗಿತ್ತು. ಇನ್ನು ನಮ್ಮಮ್ಮನೆ ಹತ್ರ ಗಣೇಶೋತ್ಸವ ನಡೀತಾ ಇದೆ, ನೋಡ್ತಾ ಇರ್ಬೋದು. ಶುಕ್ರವಾರದಿಂದ ಭಾನುವಾರದವರೆಗೂ, ಟೆಂತಿಂದ ಟ್ವೆಲ್ತ್ವರೆಗೂ ಅಕ್ಟೋಬರಲ್ಲಿ. ಸೊ ಲಾಸ್ಟ್ ಟೈಮ್ ಬ್ಲಾಗ್ನ ಕೂಡ ನಾನು ಅಪ್ಲೋಡ್ ಮಾಡಿದ್ದೆ, ಸೊ ನೋಡಿದರೆ ಗೊತ್ತಾಗತ್ತೆ. ಆ ಗಣೇಶೋತ್ಸವ ಮಾಡುವಂಥ ಬ್ಯಾನರ್ನ ಅಮ್ಮನ ಮನೆಗೇನೆ ಕಟ್ಟಿದ್ದಾರೆ. ಅದಕ್ಕೆಲ್ಲ ಪೂಜೆ ಮಾಡಿ ಹಿಂದಿನ ದಿವಸ ನೈಟೇನೆ ಬ್ಯಾನರ್ ತಂದು ಕಟ್ಟಿರೋದು. ಸೊ ವರ್ಷ ವರ್ಷ ಮಾಡ್ತಾರೆ, ಇದು ಮೂರು ನಾಲ್ಕನೇ ವರ್ಷನೋ ಏನೋ ಅವ್ರು ಮಾಡ್ತಾ ಇರೋದು. ಸ್ವಲ್ಪ ಗ್ರ್ಯಾಂಡಾಗೆ ಮಾಡ್ತಾರೆ. ಬ್ಲಾಗ್ ನೋಡಿರೋರಿಗೆ ಯೂಶಲಿ ಗೊತ್ತಿರುತ್ತೆ ಅಂತ ಅನ್ಕೊಳ್ತೀನಿ. ಸೊ ಅದ್ರದ್ದೊಂದು ಸಣ್ಣ ಪ್ರೋಮೋನ ನೋಡ್ಬೋದು.
ಅಂತ ಜನ ಕಾಯ್ತಾ ಇದ್ರು. ಅವ್ರ ನಾಡನ್ನ ಕಾಪಾಡೋದಕ್ಕೆ ಆ ರಾಜ ಮಾತ್ರ ಸಾಧ್ಯ ಅಂತ ಅವ್ರು ನಂಬಿದ್ರು. ಕೊನೆಗೂ ಆ ದಿನ ಬಂದ್ಬಿಡ್ತು. ರಾಜ ತಿರುಗಿ ಬಂದ.
ಇದು ಗಾಂಧಿ ಗ್ರಾಮ ಅಲ್ಲ, ಗೊತ್ತಾ? ಇಲ್ಲಿ ನಾನ್ ಹೇಳ್ದಾಗ್ಲೇ ಬೆಳಿಗ್ಗೆ, ನಾನ್ ಹೇಳ್ದಾಗ್ಲೇ ರಾತ್ರಿ.
ಸೊ ಗಣೇಶೋತ್ಸವ ಜೋರಾಗೆ ನಡೆಯುತ್ತೆ. ಇನ್ನು ಮಾರನೇ ದಿವಸ wallpaper ಏನು ಹಣ್ ಎಲ್ಲ ಸ್ಟಿಕ್ ಮಾಡಿ ಹೋಗಿದ್ರು, ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇದು ಬಂದು ಲಿವಿಂಗ್ ರೂಮಲ್ಲಿ ಮಾಡಿರೋ ಅಂಥದ್ದು. ಸೊ ನೋಡ್ತಾ ಇರ್ಬೋದು, ಚೆನ್ನಾಗಿ ಕಾಣಿಸ್ತಾ ಇತ್ತು ಆ್ಯಕ್ಚುಲಿ. ಇಲ್ಲಿ ವಿಡಿಯೋದಲ್ಲಿ ಸ್ವಲ್ಪ ಕ್ಲಾರಿಟಿ ಇಲ್ಲ ಅಂತ ಅಂದ್ಕೊಳ್ತೀನಿ, ಬೆಳಕು ಸ್ವಲ್ಪ ವೇರಿಯೇಷನ್ ಅಂತ ಅನ್ನಿಸ್ತಿದೆ. ಬಟ್ ನೋಡೋದಕ್ಕಂತೂ ಸಖತ್ತು ಶೈನಿಂಗ್ ಆಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಗೊತ್ತಾಗೋದೇ ಇಲ್ಲ, ಯೂಶಲಿ ಅದು ಪೇಂಟ್ ಮಾಡಿಸಿರೋ ಥರನೇ ಕಾಣಿಸ್ತಾ ಇದೆ. ಸೊ ಇದು ರೂಮಲ್ಲಿ ಮಾಡಿಸಿರೋದು, ನೋಡ್ತಿರ್ಬೋದು, ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಡಿಸೈನ್ ಆ್ಯಕ್ಚುಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಷ್ಟೋ ಜನ ಇದನ್ನು ಕೂಡ ಇಷ್ಟಪಟ್ಟರು. ಹಾಗೆ ಲಿವಿಂಗ್ ಏರಿಯಾದಲ್ಲಿ ಅದು ಬೆಳಕು ಬಂದಾಗ ಅದು ಶೈನಿಂಗ್ ಆಗಿ ತುಂಬ ಚೆನ್ನಾಗಿತ್ತು. ಇದು ಸ್ವಲ್ಪ ಮ್ಯಾಟ್ ಫಿನಿಶಿಂಗ್ ಥರ ಬರುತ್ತೆ, ಹಾಗೆ ಅದನ್ನು ಬಂದು ಸ್ವಲ್ಪ ಶೈನಿಂಗ್ ಸರ್ಫೇಸ್ ಥರ ಬರುತ್ತೆ. ತುಂಬಾ ಸ್ಮೂತ್ ಫಿನಿಶಿಂಗ್ ಇದೆ, ತುಂಬಾ ಚೆನ್ನಾಗಿದೆ. ಸೊ ಡಿಸೈನ್ ನೋಡ್ತಾ ಇರ್ಬೋದು, ಈ ರೀತಿ ಡಿಸೈನ್ನ ಸೆಲೆಕ್ಟ್ ಮಾಡಿರೋದು. ಇನ್ನು ಇದ್ರ ಕೆಲಸ ಎಲ್ಲ ಮುಗೀತು, ಫೈನಲ್ ಔಟ್ಲುಕ್ ಈ ರೀತಿ ಇದೆ. ಹಾಗೆ ಇನ್ನು ಮಧ್ಯಾಹ್ನ ಅಂದರೆ ಒಂದು ಒಂದೂವರೆ ಆಗಿತ್ತು ಅಂತ ಅಂದ್ಕೊಳ್ತೀನಿ ಟೈಮು. ಇನ್ನು ತಿಂಡಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ, ಎಲ್ಲ ರೆಡಿ ಮಾಡಿಕೊಂಡು.
ನಾನು ತಬ್ದ ಬರ್ತಾರೆ ಸ್ಕೂಲಲ್ಲಿ.
ಸ್ಕೂಲಲ್ಲಿ ತಮಟೆ ಬರ್ತಿದ್ದ?
ಆ.
ಮಧ್ಯಾಹ್ನ ನಾನು ಬರೋ ಅಷ್ಟರಲ್ಲಿ ಅಮ್ಮ ಕಜ್ಜಿಕಾಯಿಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಹಾಗೆ ಕಜ್ಜಾಯ ಎಲ್ಲ ಮಾಡಿ ಇಟ್ಬಿಟ್ಟಿದ್ರು ಅಮ್ಮ ಅಶ್ವಿನಿ ಸೇರಿಕೊಂಡು ಕಜ್ಜಾಯ ಮಾಡಿದರು. ಇನ್ನು ನಾನು ಬರೋ ಅಷ್ಟರಲ್ಲಿ ಕರ್ಜಿಕಾಯಿಗೆಲ್ಲ ಹೂರ್ಣ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಹಾಗೆ ಮೈದಾ ಹಿಟ್ಟೆಲ್ಲ ಮಿದ್ದಿಟ್ಟಿದ್ರು, ಚಕ್ಲಿಗೆಲ್ಲ ಬೀಸಿಸಿ ಇಟ್ಟಿದ್ರು. ಎಲ್ಲ ಆಲ್ಮೋಸ್ಟ್ ರೆಡಿ ಇತ್ತು. ಅಂದರೆ ನಾವು ಒಂದು ದಿವಸ ಸ್ವೀಟ್ ಮಾಡ್ಕೊಳ್ತೀವಿ, ಹಾಗೆ ಮಾರನೇ ದಿವಸ ಖಾರ ಮಾಡ್ಕೊಳ್ತೀವಿ. ಮೊದಲು ಏನು ಕಜ್ಜಾಯ ಮತ್ತು ಕರ್ಜಿಕಾಯಿ ಮಾಡಿ ಇಟ್ಕೊಂಡ್ಬಿಡ್ತೀವಿ, ಅದಾದಮೇಲೆ ಚಕ್ಲಿ ಮತ್ತು ಕೋಡ್ಬಳೆ, ನಿಪ್ಪಟ್ಟು ಈ ರೀತಿ ಐಟಮ್ಸ್ ಎಲ್ಲ ಮಾಡ್ಕೊಳ್ಳೋದು. ಸೊ ನೋಡ್ತಿರ್ಬೋದು ಕಜ್ಜಾಯ ಚೆನ್ನಾಗಿ ಬಂದಿದೆ. ಹಾಗೆ ಕರ್ಜಿಕಾಯಿಗೆ ಏನೇನು ಬೇಕು ಎಲ್ಲ ಐಟಮ್ಸ್ನ ರೆಡಿ ಮಾಡಿಕೊಂಡು ಮಾಡೋದಕ್ಕೆ ಎಲ್ಲ ಕುತ್ಕೊಂಡು ಮಾಡಿದ್ವಿ. ಮೂರು ಜನ ಇರಲೇಬೇಕು ಕರ್ಜಿಕಾಯಿ ಮಾಡೋದಕ್ಕೆ, ಒಬ್ಬರು ಲಟ್ಸೋದಕ್ಕೆ, ಒಬ್ಬರು ಫಿಲ್ ಮಾಡೋಕ್ಕೆ, ಒಬ್ಬರು ಸುಡೋದಕ್ಕಂತೂ ಇರಲೇಬೇಕು. ಕಜ್ಜಾಯಕ್ಕೆ ಇಬ್ಬರಿದ್ರು ಸಾಕು. ಸೊ ಹಾಗಾಗಿ ಕಜ್ಜಾಯ ಮಾಡಿ ಇಟ್ಕೊಂಡಿದ್ರು ಆಲ್ರೆಡಿ. ಇನ್ನು ಕರ್ಜಿಕಾಯಿ ಮಾಡೋದು ಸ್ಟಾರ್ಟ್ ಮಾಡಬೇಕಾಗಿತ್ತು. ಇನ್ನು ವಾಲ್ಪೇಪರ್ ಬಗ್ಗೆ ಹೇಳಬೇಕು ಅಂತ ಅಂದರೆ ಅದು ಅಡಿ ಲೆಕ್ಕ ಮಾಡ್ತಾರೆ. ಅಂದರೆ ಅಡಿ ಲೆಕ್ಕದಲ್ಲಿ ಇಷ್ಟು ಅಮೌಂಟ್ ಅಂತ ಇರುತ್ತೆ. ಸೊ ನಮಗೆ ಅವರು ಒಂದು ಅಡಿಗೆ ಫಿಫ್ಟಿ ಫೈವ್ ರುಪೀಸ್ ಅಂತ ಹೇಳಿದ್ರು, ಬಟ್ ಕಮ್ಮಿ ಮಾಡ್ಕೊಂಡು ಕೊಟ್ಟರು. ಹಾಗೆ ಸರ್ವೀಸ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ರು. ಒಂದು ದಿವಸದಲ್ಲೇ ನೀಟಾಗೆಲ್ಲ ಹಾಕ್ಕೊಟ್ಬಿಟ್ಟು ನೀಟಾಗಿ ಫಿನಿಶಿಂಗ್ ಮಾಡಿ ಕೊಟ್ಬಿಟ್ಟು ಹೋದರು.
ಯಾ ಹಾಂ, ಇದು ಕಜ್ಜಿಕಾಯಿ ಕೊಳಕ್ಕೆ ಏನೇ ಕೇಳಿದ್ದು?
ಒಂದು ಬೌಲು, ಒಂದು ಪ್ಲೇಟ್ ಕೊಡಮ್ಮ.
ಬೋಲ್ ಪ್ಲೇಟ್.
ಏನು ನೋಡಿ ಇವನ್ನ ಏನೋ ಬೇಕಾ?
ತಿಕ್ಕಲ್ತಾರ ತಿಕ್ಕಲ್ತಾರ ಹಂಗೆ ಮುಖ ಮೇಲೆ ನೀರು ಹಾಕ್ಬಿಟ್ಟಿದೆ.
ಹಾಕ್ಬಿಟ್ಟು ನೋಡೋಣ. ಹಾಕೋ ಲೋ ಇಲ್ಲಿ ಹಾಕು.
ಇನ್ನು ನಮ್ಮ ಅಮ್ಮಂಗೆ ಗೋಡೆ ಎಲ್ಲ ಪೇಂಟ್ ಮಾಡಿಸ್ಬೇಕು ಅಂತಲೇ ಅಂದ್ಕೊಂಡಿದ್ದಿದ್ದು, ಬಟ್ ಪೇಂಟ್ನವರು ಸಣ್ಣ ಪುಟ್ಟ ಕೆಲಸಕ್ಕೆಲ್ಲ ಎಲ್ಲಿ ಸಿಗ್ತಾರೆ? ಸೊ ಹಾಗೆ ಸಿಗ್ತಾನೂ ಇಲ್ಲ. ತುಂಬ ದಿವಸದಿಂದ ಟ್ರೈ ಮಾಡ್ತಾಯಿದ್ವಿ, ಸಿಗ್ತಿರ್ಲಿಲ್ಲ. ಹಾಗಾಗಿ ಇನ್ನು ಗೋಡೆ ಎಲ್ಲ ಎಲ್ಲದನ್ನು ತೆಗ್ದು, ಅಂದರೆ ಪೇಂಟ್ ಎಲ್ಲ ರಿಮೂವ್ ಮಾಡಿ ಮಾಡ್ತಾರೆ, ತುಂಬ ಡಸ್ಟ್ ಆಗುತ್ತೆ, ಮತ್ತೆ ಪಟ್ಟಿ ಮಾಡಿ ಮಾಡ್ತಾರೆ. ಸೊ ಮನೆ ತುಂಬ ಗಲೀಜಾಗತ್ತೆ ಅಂದ್ಬಿಟ್ಟು ನಾವು ಇರಲಿ ನೋಡೋಣ, ಒಂದು ಟ್ರೈ ಮಾಡಿ ನೋಡೋಣ, ಒಂದು ಸತಿ ಹಾಕಿಸ್ಬಿಟ್ಟು ಅಂತ ಹೇಳಿ ನಾವೇ ನಮ್ಮ ಅಮ್ಮಂಗೆ ಕನ್ವಿನ್ಸ್ ಮಾಡಿದ್ದು. ಅದು ಚೆನ್ನಾಗೇ ಬಂತು ಔಟ್ಲುಕ್ಕು. ಸೊ ನೋಡ್ತಾ ಇರ್ಬೋದು, ಬ್ಯಾಕ್ ಸೈಡ್ ಕಾಣಿಸ್ತಾ ಇದೆ ಗೋಡೆನೂ ಕೂಡ ಸಖತ್ತು ಶೈನಿಂಗ್ ಆಗಿ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ವಾಲ್ಪೇಪರ್ನೇ ಇರಲಿ ಅಂದ್ಬಿಟ್ಟು ಅದನ್ನೇ ಹಾಕ್ಸಿರೋದು. ಇನ್ನು ಮಾಲಯ ಹಬ್ಬ ಬೇರೆ ಬರ್ತಿದೆಯಲ್ವಾ ಅಂತ ಅಂದ್ಬಿಟ್ಟು ಅಷ್ಟರೊಳಗೆ ಆಗುತ್ತಾ ಇಲ್ವೋ ಅನ್ನೋದೇ ಡೌಟ್ ಇತ್ತು. ಬಟ್ ಅವರು ಹೇಳಿದ ತಕ್ಷಣನೇ, ಅಂದರೆ ಹಿಂದಿನ ದಿವಸ ಡಿಸೈನ್ ನೋಡಿ ಎಲ್ಲ ಮಾತಾಡಿ ಓಕೆ ಮಾಡಿದ್ವಿ, ಅಮೌಂಟೆಲ್ಲ ಮಾತಾಡಿಬಿಟ್ಟು ಮಾರನೇ ದಿವಸ ಬಂದು ವಿತಿನ್ ಒಂದು ಫೋರ್ ಅವರ್ಸ್ ಅಷ್ಟರಲ್ಲೇ ಅವ್ರು ಕೆಲಸ ಮುಗಿಸ್ಕೊಟ್ಬಿಟ್ಟು ಹೋದರು. ಸೊ ಹಾಗೆ ಅದಕ್ಕೇ ಸರ್ವಿಸ್ ತುಂಬಾ ಚೆನ್ನಾಗಿ ಕೊಟ್ಟರು ಅಂತ ಹೇಳ್ತಾ ಇರೋದಷ್ಟೇ. ಇನ್ನು ನಾವು ಕಜ್ಜಿಕಾಯಿ ಮಾಡೋದನ್ನು ಸ್ಟಾರ್ಟ್ ಮಾಡಿದ್ವಿ. ಹಾಗೆ ಇನ್ನೊಂದು ಕಡೆ ನಮ್ಮಮ್ಮ ತುಪ್ಪನೂ ಕೂಡ ಕಾಯಿಸೋದಕ್ಕೆ ಇಟ್ಟಿದ್ರು. ಸೊ ಹಬ್ಬ ಆಗಿರೋದ್ರಿಂದ ತಯಾರಿ ಜೋರಾಗೇ ನಡೀತಿತ್ತು.
ಅಪ್ಪು, ನಿನ್ನ ಹೆಸರೇನು?
ದಶು.
ಇವತ್ತು ಬರ್ದಾ ಎ ಬಿ ಸಿ ಡಿ?
ಹ್ಮ್.
ಏನು ಬರ್ದೆ?
ಕದು.
ಏನು ಬರ್ದೆ ಎ ಬಿ ಸಿ ಡಿ?
ಏ ಮುದ್ದಾಕದ.
ಏನು ಬರ್ದವ ಎ ಬಿ ಸಿ ಡಿ? ಹ್ಞೂ.
ಸೊ ನಾವು ಸಿಹಿ ತಿಂಡಿ ಒಂದು ದಿವಸ ಮತ್ತು ಖಾರ ಎಲ್ಲ ಒಂದು ದಿವಸ ಮಾಡ್ಕೊಳ್ತೀವಿ, ಯಾಕಂದರೆ ಒಟ್ಟಿಗೆ ಮಾಡೋದಕ್ಕಾಗಲ್ಲ. ಹಾಗೆ ಎಣ್ಣೆ ಮುಂದೆ ಕೂತ್ಕೊಂಡು ಮಾಡ್ತಾರೆ, ಒಂಥರ ಸ್ಮೆಲ್ಗೆ ಒಂಥರ ಅನ್ನಿಸ್ತಾ ಇರುತ್ತೆ. ಸೊ ಹಾಗೆ ಡಿವೈಡ್ ಮಾಡ್ಕೊಂಡು ಮಾಡ್ತೀವಿ, ಎರಡು ದಿವಸ ಮಾಡ್ಕೊಳ್ತೀವಿ. ಇನ್ನು ಈ ಕರ್ಜಿಕಾಯಿ ಮಾಡೋದಕ್ಕೆ ಫಿಲ್ ಮಾಡೋದ್ರಿಂದ ಪ್ರತಿಯೊಂದು ನೀಟಾಗಿ ಮಾಡಬೇಕು. ಒಂಚೂರು ಏನಾರ ಫಿಲ್ ಮಾಡೋದೇನಾರ ಬಿಟ್ಕೊಂಡ್ಬಿಡ್ತು ಅಂತಂದರೆ ಎಣ್ಣೆ ಫುಲ್ಲು ಗಲೀಜಾಗ್ಬಿಡತ್ತೆ. ಸೊ ಹಾಗಾಗಿ ನೀಟಾಗಿ ನೋಡಿ ಮಾಡಬೇಕಾಗತ್ತೆ. ಇನ್ನು ಹಾಕಿದ ತಕ್ಷಣ ತಿರುಗಿಸ್ಬಿಡ್ಬೇಕು, ಇಲ್ಲ ಅಂತ ಅಂದರೆ ಫುಲ್ಲು ಬಬಲ್ಸ್ ಬಂದು ಅದು ತಿರ್ಗ್ಸೋದಕ್ಕೆ ಆಗೋದಿಲ್ಲ, ಹೊಟ್ಟೆ ಊದ್ಕೊಂಡಂಗೆ ಆಗ್ಬಿಡುತ್ತೆ ಕಡುಬು ಮಾಡುವಾಗ ಮಾತ್ರ. ಸೊ ಹಾಗಾಗಿ ಕಡುಬು ಮಾಡುವಾಗ ಮಾತ್ರ ಸ್ವಲ್ಪ ಹುಷಾರಾಗೇ ಮಾಡಬೇಕು. ಒತ್ತೋದ್ರಿಂದ ಹಿಡಿದು ಫಿಲ್ ಮಾಡೋದ್ರಿಂದ ಹಿಡಿದು ಹಾಗೆ ಸುಟ್ಟಿ ಅಂದರೆ ಎಲ್ಲ ಕರಿದು ತೆಗಿಯೋವರೆಗೂ ನೀಟಾಗಿ ಮಾಡಬೇಕಾಗತ್ತೆ. ಇದೊಂದಕ್ಕೆ ಸ್ವಲ್ಪ ಟೈಮ್ ಹಿಡೀತು, ಒನ್ ಆ್ಯಂಡ್ ಹಾಫ್ ಅವರ್ ಇದಕ್ಕೆ ಆಯಿತು. ಇದೆಷ್ಟು ಮಾಡಿಕೊಂಡು ನಿಪ್ಪಟ್ಟು ಮಾಡೋಣ ಅಂತ ಅದಕ್ಕೂ ಎಲ್ಲ ರೆಡಿ ಮಾಡ್ಕೊಂಡು ನಿಪ್ಪಟ್ಟು ಮಾಡಿದ್ವಿ. ನಿಪ್ಪಟ್ಟಂತೂ ಮಾಡಿದ್ದೇ ಗೊತ್ತಾಗಿಲ್ಲ. ಅಂದರೆ ಇದಕ್ಕೆ ಇದನ್ನು ನಾವು ಎಡೆಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ತೀವಿ, ಜಾಸ್ತಿ ಏನು ಮಾಡೋದಕ್ಕೆ ಹೋಗಲ್ಲ. ಚಕ್ಲಿ ಮತ್ತು ಕೋಡ್ಬಳೆ ಜಾಸ್ತಿ ಮಾಡ್ಕೊಳ್ತೀವಿ, ನಿಪ್ಪಟ್ಟು ಮಾತ್ರ ಒಂದು ಸ್ವಲ್ಪ ಕಮ್ಮಿನೇ ಮಾಡ್ಕೊಳ್ಳೋದು.
ಸೊ ಅಮ್ಮ ಉಂಡೆ ಎಲ್ಲ ಮಾಡಿಕೊಡ್ತಾಯಿದ್ರು. ನಾನು ಒಂದು ಟಿಫನ್ ಬಾಕ್ಸಿಂದು ಪ್ಲೇಟ್ ಇರುತ್ತಲ್ಲ, ಅದರಲ್ಲೇ ಪ್ರೆಸ್ ಮಾಡಿಬಿಟ್ಟು ಈ ರೀತಿ ಸ್ವಲ್ಪ ಮಂದ ಇದೆ ಎಕ್ಸ್ಟ್ರಾ ಮತ್ತೆ ತಟ್ಕೊಂಡು ಎಣ್ಣೆಗೆ ಹಾಕಿ ಫ್ರೈ ಮಾಡ್ತಾಯಿದ್ವಿ. ಒಂದು ಸ್ವಲ್ಪನೂ ಒಡ್ಕೊಳ್ದಲ್ಲೇ ಇರೋ ರೀತಿ ನಿಪ್ಪಟ್ಟು ತುಂಬಾ ಚೆನ್ನಾಗಿ ಬಂತು. ಬಟ್ ಲಾಸ್ಟ್ ಟೈಮ್ ಒಂದು ಸ್ವಲ್ಪ ಒಡ್ಕೊಂಡಿತ್ತು, ಈ ಸತಿ ಚೆನ್ನಾಗಿ ಬಂದ್ಬಿಡ್ತಲ್ಲ, ಏನೋ ಒಂಥರ ಖುಷಿ ಅನ್ನಿಸ್ತು. ಹಾಗೆ ಮಾಡಿದ್ದೇ ಗೊತ್ತಾಗಲಿಲ್ಲ. ಯಾವುದೇ ಒಂದು ತಿಂಡಿ ಆಗಲಿ ಏನಾರೋ ಒಂದು ಟಿಪ್ಸ್ ಅಂತೂ ಇದ್ದೇ ಇರುತ್ತೆ. ತಿಂಡಿಗಳು ಯಾವ ರೀತಿ ಮಾಡ್ಕೊಂಡ್ವಿ ಅನ್ನೋದನ್ನು ಕೂಡ ನಾನು ವೀಡಿಯೋ ಹಾಕೋಣ ಅಂತ ಅಂದ್ಕೊಂಡೆ, ಬಟ್ ಟೈಮ್ ಇರಲಿಲ್ಲ. ತಿಂಡಿ ಮಾಡ್ಕೊಳ್ಳೋದೇ ಅದು ಟೈಮ್ ಹಿಡಿದು ಬಿಡುತ್ತೆ. ಇನ್ನು ಅದನ್ನೆಲ್ಲ ಶೂಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಬೇಗ ಬೇಗ ಕೆಲಸ ಆಗಲ್ಲ ಅಂದ್ಬಿಟ್ಟು ಮಾಡಲಿಲ್ಲ. ನೋಡೋಣ ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ಅಂದರೆ ಸ್ವಲ್ಪ ಸ್ವಲ್ಪನೇ ಮಾಡಿ ಯಾವ ರೀತಿ ಮಾಡ್ಕೋಬೋದು ಅನ್ನೋದನ್ನು ನಾನು ಶೇರ್ ಮಾಡ್ತೀನಿ ವೀಡಿಯೋಸಲ್ಲಿ, ನೀವು ನೋಡ್ಬೋದು. ಬಟ್ ತಿಂಡಿಗಳು ಎಲ್ಲದನ್ನು ಕೂಡ ಈ ಸತಿ ತುಂಬಾ ಚೆನ್ನಾಗಿ ಬಂತು. ಹಾಗೆ ಅವತ್ತು ಮಾನಮಿ ಹಬ್ಬದ ದಿವಸ ಒಬ್ಬಟ್ಟು ಕೂಡ ಮಾಡಿದ್ವಿ, ಅದು ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಎಲ್ಲ ಆಲ್ಮೋಸ್ಟು ತಿಂಡಿಗಳಿಂದ ಹಿಡಿದು ಅಡುಗೆಗಳು ಎಲ್ಲ ಚೆನ್ನಾಗಾಗಿತ್ತು. ಸೊ ಮಾನಮಿ ಹಬ್ಬದ ದಿವಸದ ವ್ಲಾಗ್ ಕೂಡ ನಾನು ಶೇರ್ ಮಾಡ್ತೀನಿ. ಈಗ ಪ್ರಿಪ್ರೇಷನ್ ವ್ಲಾಗ್ನ ನಾನು ಫಸ್ಟ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಕಜ್ಜಿಕಾಯಿ ನೋಡ್ತಿರ್ಬೋದು, ಕಜ್ಜಿಕಾಯಿ ಎಲ್ಲ ಒಂದೇ ಸಮ ನೀಟಾಗಿ ಬಂದಿದೆ. ಯಾವುದೇ ತಿಂಡಿಗಳಾಗಲಿ ನಾವು ಕರಿವಾಗ ಒಂದು ಉರಿ ಸಮವಾಗಿ ಇಟ್ಕೊಂಡು ನಾವು ಮಾಡಬೇಕಾಗತ್ತೆ. ಹಾಗೆ ಇದಕ್ಕೆಲ್ಲ ಪ್ರಿಪ್ರೇಷನ್ ಕೂಡ ಅಷ್ಟೇ ಕರೆಕ್ಟಾಗಿ ಮಾಡಬೇಕು. ಅಕ್ಕಿ ನೆನೆಸೋದು ಅಥವಾ ಏನಾರ ಹಿಟ್ಟು ಕಲಸೋದು, ನಾವು ಮಾಡೋಂಥ ಮೆಥಡಲ್ಲಿ ಒಂದು ಸ್ವಲ್ಪ ಏರುಪೇರಾದ್ರೂ ತಿಂಡಿಗಳು ಕೆಟ್ಟೋಗ್ಬಿಡುತ್ತೆ. ಸೊ ಹಾಗಾಗಿ ನೀಟಾಗಿ ಬರೋದಿಲ್ಲ. ಸೊ ಬಿಟ್ಕೊಂಬಿಡೋದಾಗಿರ್ಬೋದು, ಎಸ್ಪೆಷಲಿ ಕಜ್ಜಾಯ ಮೇಲೆ ಎದ್ದೊಳಲ್ಲ ಅಥವಾ ಚಕ್ಲಿ ಒತ್ತುವಾಗ ನೀಟಾಗಿ ಅಂದರೆ ಕಟ್ಟಾಗ್ತಾ ಇರುತ್ತೆ. ಸೊ ಹಾಗಾಗಿ ಕಲಸೋದ್ರಿಂದ ನಾವು ಏನೇನು ಟಿಪ್ಸ್ ಇರುತ್ತೆ ಅದೆಲ್ಲ ಫಾಲೋ ಮಾಡಿದ್ರೇ ನಾವು ತಿಂಡಿಗಳನ್ನ ನಿಧಾನಕ್ಕೆ ಮಾಡ್ಕೊಂಡಷ್ಟು ನೀಟಾಗಿ ಬರುತ್ತೆ. ಇನ್ನು ಕಜ್ಜಿಕಾಯಿ ಎಲ್ಲ ರೆಡಿ ಮಾಡಿದ್ದೆಲ್ಲ ಆಯಿತು. ಹಾಗೆ ನಿಪ್ಪಟ್ಟು ಮಾಡಿದ್ದು ಕೂಡ ಮುಗೀತು. ಒಂದೊಂದೇ ಒಂದೊಂದೇ ಎಲ್ಲ ನಿಧಾನಕ್ಕೆ ಮಾಡಿ ಮುಗಿಸಿದ್ವಿ. ಇನ್ನು ಅವತ್ತಿನ ದಿವಸ ನಮ್ಮ ಅಜ್ಜಿ ಮನೆಯಲ್ಲೂ ಕೂಡ ಪಕ್ಷ ಮಾಡ್ತಾಯಿದ್ರು. ಹಾಗಾಗಿ ತಿಂಡಿ ಎಲ್ಲ ಮಾಡಿಬಿಟ್ಟು ಬೇಗ ಬನ್ನಿ ಅಂತ ಹೇಳಿದರು. ಆ್ಯಕ್ಚುಲಿ ಮಧ್ಯಾಹ್ನಕ್ಕೆ ಕರೆದಿದ್ರು, ಬಟ್ ನಾವು ತಿಂಡಿ ಮಾಡ್ಕೊಳ್ಬೇಕಾಗಿರೋದ್ರಿಂದ ಸಂಜೆವರೆಗೂ ಆಗ ಆಗುತ್ತಲ್ವ ಯೂಶ್ವಲಿ. ಸೊ ಸಂಜೆ ಬರ್ತೀವಿ ಅಂತ ಹೇಳಿದ್ವಿ, ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು. ಹಾಗೆಯೇ ಇನ್ನು ಅಲ್ಲಿಗೆ ಹೋಗಬೇಕಾಗಿತ್ತು. ಇದೆಲ್ಲ ಮಾಡಿ ಮುಗಿಸಿ ಕರೆಕ್ಟಾಗಿ ಒಂದು ಐದೂವರೆ ಅಷ್ಟರಲ್ಲಿ ಎಲ್ಲ ಮುಗೀತು. ಸೊ ರೆಡಿ ಆಗ್ಬಿಟ್ಟು ನಾವು ಕೂಡ ನಮ್ಮ ಅಜ್ಜಿ ಮನೆಗೆ ಹೋದ್ವಿ. ಸೊ ಅಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾತ್ರ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿತ್ತು. ಮನೇಲಿ ಕೆಲಸ ಹಾಗೆ ತಿಂಡಿಗಳೆಲ್ಲ ಮಾಡಿ ಸ್ವಲ್ಪ ಸಾಕಾದಂಗೆ ಆಗಿತ್ತು. ಯೂಶ್ವಲಿ ಹಬ್ಬಗಳು ಬಂತು ಅಂತಂದರೆ ಸೀರಿಯಸ್ ಆಗಿ ಒಂದು ಹದಿನೈದು ಹದಿನೈದು ದಿವಸ ಗ್ಯಾಪ್ ಅಥವಾ ಇಪ್ಪತ್ತು ದಿವಸ ಗ್ಯಾಪ್ ಅಷ್ಟರಲ್ಲೇ ಹಬ್ಬಗಳು ಬರ್ತಾ ಇರುತ್ತೆ. ಸೊ ಹಾಗೆ ಕೆಲಸಗಳೇ ಅರ್ಧ ಸಾಕಾದಂಗೆ ಆಗ್ಬಿಟ್ಟಿರುತ್ತೆ. ಸೊ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ನಮ್ಮ ಅಜ್ಜಿ ಮನೆಗೆ ಬಂದ್ವಿ. ಅಂದರೆ ನಾವೆಲ್ಲ ಅವ್ವ ಅಂತಲೇ ಕರೆಯೋದು, ಅಜ್ಜಿ ಅಂತ ಕರೆದು ನಾವು ರೂಢಿನೇ ಇಲ್ಲ. ಬಟ್ ವೀಡಿಯೋದಲ್ಲಿ ಹೇಳೋವಾಗ ಗೊತ್ತಾಗಲಿ ಅಂತ ಅಷ್ಟೇ. ಅಂದರೆ ನಮ್ಮಮ್ಮ ಅವರ ಅಪ್ಪನ ಮನೆ ಇದು. ಇಲ್ಲಿ ನಮ್ಮ ತಾತಂಗೆ ಅಂದರೆ ಅಮ್ಮವರ ಅಪ್ಪ ಹಾಗೆ ನಮ್ಮ ಮಾವ ಈಗ ರೀಸೆಂಟಾಗಿ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಕೋವಿಡ್ ಟೈಮಲ್ಲಿ ಅವರು ಕೂಡ ತೀರೋಗಿದ್ದು. ಸೊ ಏನೋ ಒಂಥರ ಬೇಜಾರಾಗತ್ತೆ, ಇಷ್ಟು ಬೇಗನ ಅನ್ನೋ ಥರ ಅನಿಸುತ್ತೆ. ಸೊ ಅವ್ರಿಗೆ ಮತ್ತು ಅಜ್ಜಿ ತಾತ ಎಲ್ಲರಿಗೂ ನೆನೆಸ್ಕೊಂಡು ಇಲ್ಲಿ ಧೂಪ ಹಾಕ್ತೀವಿ. ಇಲ್ಲಿ ಅವ್ರು ಬಂದು ನಾನ್ ವೆಜ್ ಮಾಡೋದು, ಅಂದರೆ ನಮ್ಮ ಕಡೆನೇ ನಾವು ಹೇಗೆ ಮಾಡ್ತೀವಿ ಅದೇ ಥರನೇ ನಾನ್ ವೆಜ್ ಮಾಡ್ತಾರೆ. ನಮ್ಮ ಅಮ್ಮನ ಕಡೆ ಬಂದು, ಅಂದರೆ ನಮ್ಮ ಅಪ್ಪನ ಸೈಡ್ ಬಂದು ಸ್ವೀಟ್ ಮಾಡೋದು. ಇನ್ನು ನಮ್ಮ ಚಿಕ್ಕಮ್ಮನ ಮನೇಲಿ ಅವರು ಪಕ್ಷ ಎಲ್ಲ ಮಾಡಿ ಮುಗಿಸ್ಬಿಟ್ಟಿದ್ರು. ಇನ್ನು ಅವರು ಅಲ್ಲೇ ಬಂದಿದ್ರು, ಅಂದರೆ ಮಧ್ಯಾಹ್ನದಷ್ಟರಲ್ಲಿ ಹೋಗಿದ್ರಂತೆ. ಎಲ್ಲ ನಾವು ಬರೋಷ್ಟರಲ್ಲೆಲ್ಲ ಅಡುಗೆ ಎಲ್ಲ ಮುಗ್ದಿತ್ತು. ಇನ್ನು ಎಲ್ಲ ಜೋಡಿಸಿ ಅವರೇ ಎಲ್ಲ ರೆಡಿ ಮಾಡಿ ಎಡೆಗೆ ಬಡಿಸ್ತಾ ಇದ್ದಾರೆ.
ಏ, ಈ ಕಡೆ ಬನ್ನಿ, ಬಡ್ಸೈತಲ್ಲಿ.
ಸೊ ಈ ಫೋಟೋದಲ್ಲಿರೋರು ನಮ್ಮ ತಾತ ಅವರ ಅಪ್ಪ ಅಮ್ಮ, ಅಂದರೆ ನಮಗೆ ಮುತ್ತಾತ ಮುತ್ತಜ್ಜಿ ಆ ಥರ ಆಗ್ತಾರೆ ಹಿಂದಿನ ತಲೆಮಾರು. ನಮ್ಮ ಅವ್ವಂಗೆ ಅತ್ತೆ ಮಾವ ಅವರು. ಹಾಗೆಯೇ ಇಲ್ಲಿ ಪಕ್ಷಕ್ಕೆ ನಾವು ಎಡೆ ಇಟ್ಟಿದ್ದೀವಲ್ಲ, ಅಲ್ಲಿ ಇಟ್ಟಿರೋದು ಬಂದು ನಮ್ಮ ತಾತನ ಫೋಟೋ, ಮತ್ತು ರೈಟ್ ಸೈಡ್ಗಿರೋದು ನಮ್ಮ ಮಾವನ ಫೋಟೋ. ಎಲ್ಲ ಆಲ್ಮೋಸ್ಟ್ ರೆಡಿಯಾಗಿ ಇನ್ನು ಧೂಪ ಹಾಕೋ ಟೈಮು. ಸೊ ಎಲ್ಲರೂ ಆಲ್ಮೋಸ್ಟ್ ಬಂದಮೇಲೆ ಪೂಜೆ ಮಾಡಿ ಧೂಪ ಹಾಕಿರೋದು. ಎಲ್ಲರೂ ಸೇರ್ಕೊಂಡಿದ್ವಿ ಇಲ್ಲಿ. ಇನ್ನು ಈ ಮಾನವ ಹಬ್ಬ ಟೈಮಲ್ಲಿ ಎಲ್ಲರ ಮನೇಲೂ ಮಾಡೋದ್ರಿಂದ ಒಬ್ರ ಮನೆಗೆ ಹೋಗಿ ಒಬ್ರ ಮನೆಗೆ ಬಿಡೋದಕ್ಕಾಗಲ್ಲ, ಆ ರೀತಿ ಆಗಿಬಿಡತ್ತೆ. ಸೊ ಈ ಪಕ್ಷ ಮಾಸನೇ ಹಾಗೆ ಅಂತಲೇ ಹೇಳ್ಬೋದು. ಅದಕ್ಕೆ ನಾವೆಲ್ಲ ಹೇಗೆ ಅಂತಂದರೆ ಒಬ್ಬೊಬ್ಬರು ಒಂದೊಂದು ದಿವಸ ಮಾಡ್ಕೊಳ್ತೀವಿ, ಸೊ that ಎಲ್ಲರೂ ಒಟ್ಟಿಗೆ ಸೇರ್ಬೋದಲ್ಲ ಅಂತ ಅಂದ್ಬಿಟ್ಟು. ಇನ್ನು ಅಮಾವಾಸ್ಯೆ ದಿವಸನೇ ಮಾಡಬೇಕು ಅಂತಂದರೆ ಎಲ್ಲರ ಮನೇಲಿ ಅಮಾವಾಸ್ಯೆ ದಿವಸನೇ ಮಾಡ್ಕೊಂಡು ಕೂತ್ಕೊಂಡ್ರೆ ಯಾರ ಮನೆಗೆ ಯಾರೂ ಹೋಗೋದಕ್ಕೆ ಆಗೋದಿಲ್ಲ. ಹಾಗಾಗಿ ಈ ರೀತಿ ಮಾಡ್ಕೊಳ್ಳೋದಷ್ಟೇ. ಇನ್ನು ನಮ್ಮ ಮಾವನ ಮಗ ಪೂಜೆ ಮಾಡ್ದ, ಅವನಾದಮೇಲೆ ಎಲ್ಲರೂ ಪೂಜೆ ಮಾಡಿ ಧೂಪ ಹಾಕಿ ಆಮೇಲೆ ಎಲ್ರಿಗೂ ಊಟ ಬಡಿಸ್ತಾರಲ್ಲ, ಸೊ ಊಟ ಮಾಡ್ಕೊಂಡು ಬಂದ್ವಿ. ಇನ್ನು ಇದಿಷ್ಟೇ ನಾನು ವೀಡಿಯೋ ಮಾಡ್ಕೊಳಕ್ಕಾಗಿದ್ದು. ಹಾಗೆ ವಿಡಿಯೋ ನೋಡ್ತಿರೋರು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆಯೇ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇನ್ನು ನಮ್ಮ ಮನೇಲಿ ನಾವು ಯಾವ ರೀತಿ ಪಕ್ಷದೆಲ್ಲ ಮಾಡ್ಕೊಂಡ್ವಿ, ಇನ್ನೂ ಏನೇನು ಪ್ರಿಪ್ರೇಷನ್ ಮಾಡ್ಕೊಂಡ್ವಿ ಅಂತೆಲ್ಲ ನಾನು ನೆಕ್ಸ್ಟ್ ವೀಡಿಯೋಲಿ ಶೇರ್ ಮಾಡ್ತೀನಿ. So until then, thanks for watching.
ಇನ್ನೊಂದು ಹೊಡಿಯಪ್ಪ. ಹಂಗೆ ಕೊಟ್ಬಿಟ್ರೆ ನೀಟಾಗಿ ಹೊಡಿಯುತ್ತೆ. ಕೆಳಗಿಡು, ಕೈ ಕೊಡಬೇಡ. ಮುರಳೀಧರ್. ಬಟ್ಟೆ ತಗೊಂಡು.
ಇಟ್ಕೊಂಬ.
ಅಪ್ಪು, ಎಲ್ಲ ಕೈ ಮುಗ್ಕೊಂಡು ನಿಂತ್ಕೊಳ್ಳಿ ಸುಮ್ಮನೆ. ಜಾನು ಪುಟ್ಟ, ಯಶಿಕಾ ಪುಟ್ಟ, ಯಶಿಕಾ, ದರ್ಶ್, ದರ್ಶ್.
ನೋಡಿ.
ಯಾರಿಗೆ ಎದ್ರಲ್ಲ ಇವಾಗ.